ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ಅಪ್ಪನ ಬಗ್ಗೆ ಮಾತಾಡೋಣ. ಅಪ್ಪ ಅಂದರೆ ಆಕಾಶ ಅಂತ ಹೇಳ್ತೀವಿ, ಅಪ್ಪ ಅಂದರೆ ಆಲದ ಮರ ಅಂತ ಹೇಳ್ತೀವಿ, ಅಪ್ಪ ಅಂದರೆ ಆಸ್ತಿ ಅಂತ ಹೇಳ್ತೀವಿ. ಆದರೆ ಇವತ್ತಿನ ಜನ್ರೇಷನ್ನಲ್ಲಿ ಹೇಳ್ಬೇಕಂತಂದರೆ ಸಾಕಷ್ಟು ರೀತಿಯಲ್ಲಿ ಅಪ್ಪ ಅಂದರೆ ತಾತ್ಸಾರ ಮನೋಭಾವನೆ ಬರುವಂಥದ್ದು. ಇದನ್ನೆಲ್ಲರೂ ಕೂಡ ನಾವು ಗಮನದಲ್ಲಿ ಇಟ್ಟುಕೊಳ್ಳೋಣ, ಗಮನದಲ್ಲಿಟ್ಟು ಕೇಳೋಣ. ಯಾಕಂತಂದರೆ ಪ್ರತಿಯೊಬ್ಬರಿಗೂ ಕೂಡ ಜೀವನದಲ್ಲಿ ಇದು ಬಂದು ಹೋಗುವಂಥದ್ದೇ. ಇದು ಯಾವ ರೀತಿ ಬಂದು ಹೋಗುತ್ತೆ ಅನ್ನೋದನ್ನು ಕೂಡ ನಾವು ಇಲ್ಲಿ ನೋಡಿದಾಗ ಅನಿಸೋದು, ನನಗೆ 6 ವರ್ಷ ಇದ್ದಾಗ ಅಪ್ಪನಿಗೆ ಎಷ್ಟೊಂದು ವಿಷಯ ಗೊತ್ತಲ್ಲ ಅನ್ನಿಸ್ತಿತ್ತು. ಇದು ಪ್ರತಿಯೊಬ್ಬರಿಗೂ ಅನಿಸುವಂಥದ್ದೇ ಅಲ್ವಾ? ಆದರೆ ಅದೇ ನಾನು 10ನೇ ವರ್ಷಕ್ಕೆ ಕಾಲಿಟ್ಟಾಗ ಅಪ್ಪ ಒಂಥರ ಸಿಡುಕಿನಂತೆ ಕಂಡ. ಯಾಕಂತಂದರೆ ಆಲ್ರೆಡಿ ಮಗ ಸ್ವಲ್ಪ ತಿಳುವಳಿಕೆ ಬಂದಿರತಕ್ಕಂಥವನು. ತಿಳುವಳಿಕೆ ಬಂದಂಥ ಮಗನಿಗೆ ಸ್ವಲ್ಪ ಸ್ಟ್ರಿಕ್ಕಾಗಿ ಬೆಳೆಸಬೇಕು ಅನ್ನೋ ಒಂದು ಇರುತ್ತೆ. ಅದೇ ರೀತಿ ಸಿಡುಕನಿಂತ ಏನಾದರೂ ಬೈದರೆ, ಏನಾದರೂ ಮಾಡಿದರೆ ಅಪ್ಪ ಯಾವ ರೀತಿ ಕಾಣಿಸ್ತಾನೆ ಅಂದರೆ ಸಿಡುಕನಂತೆ ಕಾಣಿಸ್ತಾನೆ. 12 ವರ್ಷದಲ್ಲಿ ನೋಡಿದಾಗ ಬಾಲ್ಯದ ಅಪ್ಪ ಕಳೆದೋದ ಅನಿಸ್ಬಿಡ್ತು. ಯಾಕಂದರೆ ಬಾಲ್ಯದಲ್ಲಿ ನನ್ನನ್ನು ಎಷ್ಟು ಮುದ್ದು ಮಾಡ್ತಾಯಿದ್ದ ಅಪ್ಪ, ಎಷ್ಟು ನನ್ನ ಪ್ರೀತಿ ಮಾಡ್ತಾಯಿದ್ದ, ಆದರೆ ಈಗ ಯಾವುದನ್ನೂ ಮಾಡೋದಿಲ್ಲ ಅನಿಸ್ಬಿಡ್ತು. 16ನೇ ವಯಸ್ಸಿಗೆ ಬಂದಾಗಂತೂ ಅಪ್ಪನನ್ನು ಮೆಚ್ಚಿಸೋಕ್ಕೆ ಆಗಲೇ ಇಲ್ಲ. ಕಾರಣ ಒಂದೇ, ಯಾಕಂತಂದರೆ ಪ್ರತಿಯೊಬ್ಬರ ಜೀವನದಲ್ಲಿ ಒಂದು ಮೆಟ್ಲು SSLC ಆಸುಪಾಸಿನಲ್ಲಿ ಇರ್ತಕ್ಕಂಥವ್ರು ಪ್ರತಿಯೊಬ್ಬರು ಕೂಡ ತಂದೆ ಆದಂಥವ್ರು ಚೆನ್ನಾಗಿ ಓದು, ಒಳ್ಳೆ ರಿಸಲ್ಟ್ ತೆಗಿ ಅನ್ನೋ ಮನೋಭಾವನೆ ಎಲ್ಲ ತಂದೆಯಲ್ಲಿ ಇದ್ದೇ ಇರುತ್ತೆ. ಆದರೆ ನನ್ನಪ್ಪ ಕೂಡ ಅದೇ ರೀತಿ ಮಾಡಿದರು. ಆದರೆ ಅಪ್ಪ ಹೇಳಿದ ಹಾಗೆ ನನಗೆ ಒಳ್ಳೆ ರಿಸಲ್ಟನ್ನು ನಾನು ತೆಗೆಯೋಕೆ ಆಗಲಿಲ್ಲ. ಆದರೆ ಅದೇ ಅಪ್ಪನನ್ನು ನನಗೆ ಮೆಚ್ಚಿಸೋಕ್ಕಾಗಲೇ ಇಲ್ಲ ಅನ್ನೋ ಒಂದು ಕೊರಗು. ಅದೇ ಮತ್ತೆ 3 ವರ್ಷದ ನಂತರ ನೋಡೋಣ, 19ನೇ ವರ್ಷಕ್ಕೆ ನನಗೂ ಅಪ್ಪನಿಗೂ ಸಣ್ಣ ಜಗಳವಾಯಿತು. ಕಾರಣ, ಪ್ರತಿ ಬಾರಿಯೂ ಕೂಡ ಹೇಳ್ದಾಗಲೂ ಕೂಡ ನನಗೂ ಕೇಳಿ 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 ಸಾಕಾಗಿ ಅಪ್ಪನ ಜೊತೆಗೆ ಸಣ್ಣದ ಒಂದು ಜಗಳ ಆದಾಗ ಮನಸ್ತಾಪಗಳಾಯಿತು. 21ನೇ ವಯಸ್ಸಿಗೆ ಬಂದಾಗ ಅಪ್ಪ ವಿಪರೀತ ಬಿಗಿಯಾದನಂತೆ, ತೀರಾ ಹೊರಟಿನಂತೆ ಕಂಡುಬಿಟ್ಟ ನನಗೆ. ಯಾಕಂದರೆ ಈ ಒಂದು ಏಜೇ ಹಾಗೆ ಪ್ರತಿಯೊಬ್ಬರು ಕೂಡ. ಯಾಕಂದರೆ ಹಿರಿಯವರು ಏನೋ ಹೇಳ್ತಾರೆ, ಅದನ್ನು ಕೇಳಬೇಕು ಅನ್ನೋ ಮನೋಭಾವನೆಯನ್ನು ನಾವು ಮರೆತು ಬಿಡ್ತೀವಿ. ಆದರೆ ಅಪ್ಪ ಅದನ್ನು ನಮ್ಮ ಒಳ್ಳೇದಕ್ಕೆ ಅಂತೇಳಿ ನಾವು ಯಾವತ್ತೂ ಕೂಡ ತಿಳ್ಕೊಳ್ಳೋದಿಲ್ಲ. ಅಪ್ಪ ಆಗ ಏನೇ ಹೇಳಿದರೂ ಕೂಡ ಅದು ನಮಗೆ ಒರಟನಂತೆ ಅನಿಸ್ಬಿಡ್ತು. ಆಗ ಒರಟಾದ ಅಪ್ಪ 25ನೇ ವಯಸ್ಸಿಗೆ ಬಂದಾಗ ಅನಿಸ್ತು ನಮಗೆ ಆಗ. ಯಾಕಂತಂದರೆ ಪ್ರತಿಯೊಬ್ಬರಿಗೂ ಕೂಡ ಎಲ್ಲರೂ ಒಂದು ಮದುವೆ ಏಜಿಗೆ ಬಂದಂಥವ್ರು, ಕೆಲವು ಜನ ಮದುವೆ ಆದಂಥವ್ರು ಕೂಡ ಇರ್ತಾರೆ. ಆದರೆ ಅಪ್ಪನಿಗೆ ಎಷ್ಟು ಗೊತ್ತು, ಈಗ ನನಗೂ ಅಷ್ಟು ಗೊತ್ತು ಅನ್ನೋಕೆ ಅನಿಸೋಕ್ಕೆ ಶುರುವಾಯಿತು. ಅದೇ 30ರಲ್ಲಿದ್ದಾಗ ಮದುವೆಯಾದ ಸಂದರ್ಭದಲ್ಲಿ ಎಷ್ಟೋ ವಿಷಯಗಳಲ್ಲಿ ಅಪ್ಪನಿಗೂ ನನಗೂ ಹೊಂದಾಣಿಕೆ ಇರಲಿಲ್ಲ. ಅದಕ್ಕೆ ಅವರು ಹಳೆ ಜನ್ರೇಷನ್ನು, ನಾವು ಹೊಸ ಜನ್ರೇಷನ್ನು, ಅಜಗಜಾಂತರ ವ್ಯತ್ಯಾಸಗಳು ಕೂಡ ಆಯಿತು. ಆದರೆ ಅವ್ರ ರೀತಿ ನಾನು ಬದುಕೋದಿಕ್ಕಾಗಲಿಲ್ಲ, ಆದರೆ ನನ್ನ ರೀತಿ ಅವ್ರಿಗೆ ಹೊಂದಾಣಿಕೆ ಆಗಲಿಲ್ಲ. ಹಾಗಾಗಿ ಸ್ವಲ್ಪ ಮನಸ್ತಾಪ. 35ನೇ ವರ್ಷದಲ್ಲಿ ನನ್ನ ಮಗ ನೋಡಿದಾಗ ಅನಿಸ್ಬಿಡ್ತು, ಅವನ ಕೀಟಲೆ, ಅವನ ರಂಪಾಟ, ಅವನ ತುಂಟಾಟ ತಲೆನ ಚಿಟ್ಟು ಹಿಡಿದ ರೀತಿಯಲ್ಲಿ ಆಗಿಬಿಡ್ತು. ಸಾಕಷ್ಟು ರೀತಿಯಲ್ಲಿ ಮಾಡುವಂಥದ್ದು. 39ರಲ್ಲಿದ್ದಾಗ ಮಕ್ಕಳಿಗೆ ಶಿಸ್ತಿನ ಪಾಠ ಹೇಳಿಕೊಟ್ಟೆ. ಆಗ ಅಪ್ಪ ನೆನಪಾಗ್ಬಿಟ್ಟ. ಪ್ರತಿಯೊಬ್ಬ ಅಪ್ಪನೂ ಕೂಡ ಚಿಕ್ಕ ಮಕ್ಕಳಿರ್ಬೇಕಾದ್ರೆ ಎಲ್ಲ ಪಾಠವನ್ನು ಹೇಳ್ಕೊಟ್ಟೇ ಕೊಡ್ತಾರೆ. ಅದೇ ರೀತಿ ನಾನು ನನ್ನ ಮಗನಿಗೆ ನಾನು ಈವಾಗಲೇ ಶಿಸ್ತು ಹೇಳ್ಕೊಡ್ಲಿಲ್ಲ ಅಂದರೆ ನನ್ನ ಮಗ ಶಿಸ್ತನ್ನು ಕಲಿಯೋದಿಲ್ಲ ಅಂಥೇಳಿ ಪಾಠ ಹೇಳ್ಕೊಡೋದಕ್ಕೆ ಶುರು ಮಾಡಿದೆ. 42ನೇ ವಯಸ್ಸಿಗೆ ಬಂದಾಗ ಅಪ್ಪನಂತೆ ಬಿಗಿಯಾಗದೆ ಹೋದರೆ ಮಕ್ಕಳು ಬಗ್ಗಲ್ಲ ಅಂತ ಅನಿಸೋದಕ್ಕೆ ಶುರು ಆಗಿಬಿಡ್ತು. ಆಗ ನನಗೆ ಅಪ್ಪ ಅಪ್ಪ ಅಂದರೆ ಏನು ಅನ್ನೋದು ನನಗೆ ಆಗಲೇ ತಿಳಿಯೋದಕ್ಕೆ ಶುರುವಾಗಿದ್ದು. ಮಕ್ಕಳನ್ನು ನಾವು ಹದ್ದುಬಸ್ತಿನಲ್ಲಿ ಇಟ್ಕೊಳ್ಬೇಕು ಅನ್ನೋದಕ್ಕೆ ಶುರುವಾಯಿತು. 50ನೇ ವಯಸ್ಸಿಗೆ ನನಗೆ ಬಂದಾಗ ಎರಡು ಮಕ್ಕಳನ್ನೇ ಸಾಕೋದು ಕಷ್ಟ, ಆದರೆ ನನ್ನಪ್ಪ ನಾಲ್ಕೈದು ಮಕ್ಕಳನ್ನು ಹೇಗೆ ಸಾಕಿದ್ರಪ್ಪ ಅಂತ ಅನ್ಸೋದಕ್ಕೆ ಶುರು ಆಗಿಬಿಡ್ತು. ಪರಿಸ್ಥಿತಿ ಎಷ್ಟೊಂದು ವ್ಯತ್ಯಾಸ ಇದೆ ಅನ್ನೋದನ್ನು ಕೂಡ ನಾವೆಲ್ಲರೂ ಕೂಡ ನೋಡೋಣ. ಬರೀ ಎರಡು ಮಕ್ಕಳಿಗೇ ಅವರು ಕೇಳಿದಂಥ ಬಟ್ಟೆ, ಕೇಳಿದಂಥ ಉಡುಗೆ ತೊಡುಗೆ, ಅವ್ರು ಕೇಳಿದಂಥ ತಿಂಡಿ ತಿನಿಸುಗಳು ಕೊಡಿಸೋದಕ್ಕೆ ನಾವು ಹಿಂಜರಿಕೆ ಆಗುವಂಥ ಪರಿಸ್ಥಿತಿ ಬಂದ್ಬಿಡ್ತು. ಆದರೆ ನನ್ನಪ್ಪ ಇವರು ಗ್ರೇಟ್. 58ನೇ ವಯಸ್ಸಿಗೆ ಮಕ್ಕಳು ನನ್ನನ್ನೇ ಹೀನಾವಾಗಿ ನಿಂದಿಸ್ಬಿಟ್ರು. ಅಳು ಬಂತು ನನಗೆ. ಕಡೆಗೂ ಹಳೆಯದೆಲ್ಲ ನೆನಪಾಗಿ ಗೋಡೆ ಮೇಲೆ ಚಿತ್ರವಾಗಿದ್ದ ಫೋಟೋನ ನನ್ನಪ್ಪನ ಫೋಟೋ ಮುಂದೆ ನಿಂತ್ಕೊಂಡು ಕಣ್ಣೀರು ಹಾಕಿಬಿಟ್ಟೆ ನಾನು. ಅಪ್ಪ, ನೀನು ಆವತ್ತು ನನಗೆಷ್ಟು ಬುದ್ಧಿವಾದ ಹೇಳಿದಿ, ನನಗೆಷ್ಟು ತಿಳುವಳಿಕೆ ಹೇಳಿದಿ, ನೀನು ಹೇಳಬೇಕಾದ್ರೆ ನನಗೆ ಆಗ ಅನಿಸಿದ್ದು ಯಾವುದೂ ಕೂಡ ತಲೆಯಲ್ಲಿ ಹೋಗಲಿಲ್ಲ. ಆದರೆ ಅದು ಮುಂದೆ ನಿನ್ನಂತೆ ನಾನಾದಾಗ ನನಗೆಲ್ಲ ಕೂಡ ತಿಳಿತು. ನಿನಗೆ ಹೇಗೆ ನಾನು ನಿನಗೆ ವಯಸ್ಸಾದಾಗ ಅವಮಾನ ಮಾಡಿದ್ನೋ, ಈಗ ನನ್ನ ಮಕ್ಕಳು ಆ ಅವಮಾನವನ್ನು ಮಾಡ್ತಾ ಇದ್ದಾರೆ ಅಪ್ಪ.
ದಯವಿಟ್ಟು ಕ್ಷಮಿಸ್ಬಿಡಪ್ಪ. ಅಪ್ಪ, ನಿನಗಿಂತ ದೊಡ್ಡವ್ರು ಯಾರೂ ಇಲ್ಲ, ನೀನೇ ಗ್ರೇಟಪ್ಪ ಅನ್ನಿಸ್ಬಿಡ್ತು. ಆದರೆ ಅವ್ರಿಗೆ ತಬ್ಬಿಕೊಂಡು ಅಪ್ಪಿಕೊಂಡು ಕಣ್ಣೀರು ಹಾಕಿ ಅವ್ರ ಪಾದದಡಿಗೆ ಬಿದ್ದು ಹೇಳಬೇಕು ಅಂತಂದರೆ ಅವರು ಇರಲಿಲ್ಲ. ಫೋಟೋದ ಮುಂದೆ ನಿಂತುಕೊಂಡು ಅಳುತ್ತಾ ಹೇಳುವಂಥ ಮಗನ ಪರಿಸ್ಥಿತಿ ಇದು. ಸರಿಸುಮಾರು 60ನೇ ವಯಸ್ಸಿಗೆ, ಅಂದರೆ ಅಪ್ಪನ ಬಗ್ಗೆ ನಾನು ತಿಳ್ಕೊಳ್ಬೇಕು ಅಂತೇಳಿ ಹೋದಾಗ ಸರಿಸುಮಾರು 54 ವರ್ಷಗಳು ಬೇಕಾಯ್ತಲ್ಲ. 54 ವರ್ಷಗಳ ನಂತರ ಅಪ್ಪನ ಬಗ್ಗೆ ನಾನು ತಿಳ್ಕೊಂಡಾದರೂ ನನ್ನ ಮಕ್ಕಳಿಗೆ ಹೇಳೋದು ಹೇಗೆ ಅಲ್ವಾ? ಪ್ರತಿಯೊಬ್ಬರು ಕೂಡ ಅರ್ಥ ಮಾಡ್ಕೊಳ್ಳೋಣ. ಪ್ರತಿಯೊಬ್ಬರ ಮನೆಯಲ್ಲಿ ಕೂಡ ಅಪ್ಪ ಮಕ್ಕಳ ಸಂಬಂಧ ಯಾವತ್ತಿಗೂ ಕೂಡ ಅದು ಪ್ರೀತಿಯ ಅನುಬಂಧ. ಆದರೆ ಆ ಅನುಬಂಧವನ್ನು ನಾವು ಯಾವತ್ತಿಗೂ ಕೂಡ ಅದಕ್ಕೆ ನೋವು ಬರದ ಹಾಗೆ ಕಾಪಾಡ್ಕೊಳ್ಳೋಣ. ಪ್ರೀತಿಯಿಂದ ಅಪ್ಪನನ್ನು ಪ್ರೀತಿಸೋಣ. ಅಪ್ಪ ಮಗನ ಸಂಬಂಧ ಪ್ರೀತಿಯ ಅನುಬಂಧ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೋಸ್ಕರ ಎಲ್ಲರೂ ಕೂಡ ಇದನ್ನು ಅರ್ಥ ಮಾಡ್ಕೊಳ್ಳೋಣ. ತುಂಬ ಧನ್ಯವಾದಗಳು ಎಲ್ಲ ತಂದೆ ಮತ್ತು ಮಕ್ಕಳು ಕೇಳಿದ್ದಕ್ಕೆ ಧನ್ಯವಾದಗಳು.